ದಂಡಿಗೆ ಹೆದರ್ಲಿಲ್ಲ, ತಾಳಿಗೆ ಹೆದರ್ಲಿಲ್ಲ.
ಏಯ್ ನೀ ಏನ ಏ ಯಾಕೋಣ ಬೇಕಂದ್ರೆ ಕಳಿಸ್ತೀನಿ, ಒಂದ್ ತಾಸು ತಗೊಂಡು ಹೋಗು.
ಆಯ್ ಯಾಕಲೆ ಬ್ಯಾ ಮಾತಿಗೋ ಮಾತಿಗೊಮ್ಮೆ ಬ್ಯಾರ್ಲು ಬ್ಯಾರ್ಲು ಏನು
ಅವ ಏನಂತ ಗೊತ್ತನ, ನೀ ಪುಗ್ಸೆಟೆ ಕೊಟ್ರು ಬ್ಯಾಡೋ ದೋಸ್ತ ಅಂತ. ನಾವು
ಬ್ಯಾರ್ಲು ಬ್ಯಾರ್ಲು ಅಂತ ನೋಡು ಮಾತಿಗೊಮ್ಮ.
ಏ ಏ ಯಾಕೋಣ ಬ್ಯಾರಲ್ಲಿ ಯಾಕಂತೀರಿ?
ಹಾ ಹಾ
ಸಿಂಟ್ಯಾಕ್ಸ್ ಅನ್ರಿ.
ನೋಡಲ್ಲಿ ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟು ಶಾಂತ ರೀತಿ ಕುಂತಾರ.
ಎಷ್ಟು ಶಾಂತಿ ರೀತಿ ಅದ ನೋಡ್ ನಮ್ಮ ಹೆಣ್ಮಕ್ಳು.
ಹಾ ನೋಡ ಬಾ.
ಅದೇ ಬಸ್ನೇ ನೋಡ್ಬೇಕು.
ಹಾ
ಅವನವನು ದುರ್ಗವ್ ದ್ಯಾಮವಾಗಿರ್ತಾವ.
ಅಯ್ಯ ಬಸ್ ನಮ್ದ.
ಅಪ್ಪಿ ಬಸ್ ನಿಂದಿರಬಹುದು, ಓಡಸಾವ ಗಣಮಗದ ನೋಡೋದ ನೆನಪಿರ್ಲಿ.
ಹಾ ಏಯ್ ತಡ್ರಿ ಇಲ್ಲಿ, ನಾವು ನೋಡಿಲ್ಲ ನಮಗ್ ಫ್ರೀ ಕೊಡ್ಬೇಕಾದ್ರ ಕಾರಣ ಏನು?
ಏನು ನೀವು ಜಗಳಗಂಡ್ರ ಅಂತ ಕೊಟ್ಟಾರ ಅವ್ರು.
ನಾವು ಕರೆಕ್ಟ್ ಇಲ್ಲವ, ನಾವು ಕರೆಕ್ಟ್ ಕಿಟಕಿಯಾಗ ಹತ್ತಲ್ಲ, ಬಸ್ನ್ಯಾಗ ಆಸೆ ಹತ್ತು.
ಹೌದು ನೋಡಿವ ಅಲ್ಲಿವ.
ಏನು
ಆಗ ಪ್ರಿಯ ಆದಾಗ ಯಾರ್ಯಾರ ಕೂದಲು ಯಾರ್ಯಾರ ಕೈಯಾಗಿದ್ವು, ಎಲ್ಲೆಲ್ಲಿ ಏನೇನಿದ್ವು. ಕಟ್ಕೊಂಡ ಗಂಡ ಸೀಟ್ ಬಿಡಂದ್ರೆ ಎತ್ತಿ ಎತ್ತಿ ಹೋಗದ ಮಂದಿ ಐತಿ ಈಗ.
ಹಾ ಅಲ್ಲ
ಹಾ
ಏ ಯಾಕಲೆ?
ಏ ಯಾಕ ಏ
ಹಾ ಮಾಮ ನಾವು ಹಾ
ಆ ಇಲ್ಲ ಅವ ಸಿಂಟ್ಯಾಕ್ಸ್ ಸಿಂಟ್ಯಾಕ್ಸ್ ನೋಡ್ಯಾನಲ್ಲ, ಒಳಗ ನೀ ಜಳಕ ಮಾಡ್ಬೇಕತ್ ಮಾಡ್ಯಾನ ಅವ. ಅಪ್ಪಾಜಿ ನೀ ಇಳದೆ ಅಂದ್ರೆ ಹೊಳ್ಳಿ ಬರೋದ ಇಲ್ಲ, ಅಲ್ಲೇ ಗಪ್ಪ.
ಬಾ ಮಂದ ಬಾ ಮಂದ್ಯಾಗ ಏನ್ ಬೇಕಾದ ಅನ್ಸಾತಿ. ನಾ ಇವತ್ತು ಅಡಿಗೆನ ಮಾಡಾಕುದಿಲ್ಲ ಯವ್ವ.
ಯಾವ ಮಗ ಕೇಳ್ಯಾನ ಅವನವನ ಹೈವೇ ರೋಡಿಗೆ ಧಾಬಾ ಜಗ್ಗದವ.
ಹಾ ಎಷ್ಟು ದಿನ ಆತಿ
ನಮ್ಮ ಸಂಜೆ ಮಂಜಾನ ಎಗ್ರೆಸ್ ಅಂಗಡಿ ತಿಂದು ಜೀವನ ಮಾಡ್ತನ
ನನಗೆ ಗೊತ್ತಿತ್ತು ಬರ್ಬೇಕಾದ್ರೆ ಅಲ್ಲೇ ಎರಡು ಆಗ್ಯಾವ ಪ್ಲೇಟ್ ಅಂತ.
ನೋಡ.
ಹಾ
ಈ ಭಾಗಕ್ಕೆ ಬರ್ಬೇಕಾದ್ರೆ ಒಂದು ಖುಷಿಯಿಂದ ಬರ್ತೀನಿ.
ಏನಂತ?
ಯಾಕಂದ್ರೆ ಒನ್ಸ್ ಅಪಾನ್ ಎ ಟೈಮ್ ನಂದು ಎಜುಕೇಶನ್ ಆಗಿದ್ದು ಇದ ತಾಲೂಕಿನೊಳಗ, ಇದ ವೀರ್ ಪುಲ್ಕೇಶಿ ಕಾಲೇಜ್ ಒಳಗ.
ಹಾ ಅಲ್ಲ ನಿಮ್ಮ ಹುಡುಗರೇನ ನೈಟಿ ಆಗೈತನ?
ಅವ್ರಿಗೆ ಗೊತ್ತೈತಿ ನಾ ಕೊಪ್ಪಳದವ ಇರಬಹುದು, ಆದ್ರ ಚಾಲುಕ್ಯ ನಾಡು ಚಾಲುಕ್ಯರ ಹುಡುಗರು ನಮ್ಮ ಬದಾಮಿ ಹುಡುಗರು ಹೆಂಗದಾರ ನನಗೆ ಗೊತ್ತೈತಿ.
ನೈಟಿ ಆಗೈತನ? ಏನು ಕುಡುಕರದ ಎಲ್ಲ ಕುಡುಕದ ವಸ್ತ್ರ ಅದಾರ.
ಅವಿ ನಮ್ಮ ಹುಡುಗರು ಹೆಂಗ್ ಗೊತ್ತನ?
ಹೆಂಗ?
ಏ ಮಂಜ, ನಮ್ ಡಿ ಆರ್ ಪಾಟೀಲ್ ಮಸ್ತರಿದ್ದ, ಹಿಸ್ಟ್ರಿ ಹೇಳ್ತಿದ್ದ, ಎಷ್ಟು ಚಂದ ಹೇಳ್ತಿದ್ದವ.
ಏನಂತ? ಹೆಂಗ?
ಈ ಬಾದಾಮಿ ವಾತಾವರಣದ ಹಿಂಗ ಬಾಳ ಚಂದ ಹೇಳ್ತಿದ್ದವ. ಅಪ್ಪಿ ಇಲ್ಲಿ ಹೆಂಗೈತಿ ಗೊತ್ತನ?
ಹೆಂಗ?
ಪಾಸ್ ಆದ್ರ ಒಟ್ರು ಪಾಸ್ ಆಗ್ಬೇಕು, ಫೇಲ್ ಆದ್ರ ಹೊಸರು ಫೇಲ್ ಆಗ್ಬೇಕು.
ಆ ಅದಕ್ಕ ನಿಮ್ಮ ಹುಡುಗರು ತಿಂಡಿ.
ಹಂಗಾಗಿ ನಮ್ಮ ಬದಾಮಿ ಒಳಗೆ ಇನ್ನೂ ದೋಸ್ತಿ ಇಷ್ಟು ಗಟ್ಟುಮುಟ್ಟು ಉಳದೈತದ
ಅಯ್ಯ ನಿಮ್ಮ ದೋಸ್ತಿ.
ನೋಡಲ್ಲೇ.
ಆ
ಹೊಸೂರು ಇಳಿಬೇಕ ಇಳಿದು ಬಿಟ್ರಿ ಈಗ, ಅದು ದೋಸ್ತಿ.
ಅವ್ವ ಹಿಂಗ ನಾವು ಹಂಗಿಲ್ಲವ ನೋಡಲ್ಲಿ, ನಾವು ಒಬ್ಬರ ಮುಂದೆ ಮಾತಾಡೋದಿಲ್ಲ, ನೀವು ಏನು ಹೇಳಿದ್ರು ಮಾತಾಡೋದು.
ಹಾ ಏ ಅವ್ವ, ನಿಮಗೆ ಯಾಕೆ ಮಾತೇರಂತಾರ ಗೊತ್ತನ?
ಯಾಕ
ಅಣ್ಣ, ಹೆಣ್ಮಕ್ಳಿಗೆ ಯಾಕೆ ಮಾತೇರಂತಾರ ಗೊತ್ತನ ಯಾರಿಗಾರ?
ಯಾಕ
ನಮ್ಮ ಗಂಡ್ಮಕ್ಳು ಈ ಕಿವಿಯ ಕೇಳಿ ಈ ಕಿವಿಯ ಬಿಟ್ಟು ಬಿಡ್ತೀವಣ್ಣ.
ನಾವು
ಆದ್ರೆ ಹೆಣ್ಮಕ್ಳು ಎರಡು ಕಿವಿಲಿ ಕೇಳಿ ಬಾಯಿಲೆ ಬಿಟ್ಟು ಬಿಡ್ತಾರ.
ಹಿಂಗಾಗಿ ಮಾತೇರಂತಾರ.
ಆ ಎಲ್ಲಿ ನಿಮ್ ದೋಸ್ತ್?
ತಡಿ, ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ಬನ್ನಿ ಗಿಡಕ್ಕ ಯಾರ್ಯಾರು ಪೂಜೆ ಮಾಡ್ರ ಕೈ ಎತ್ತ ನೋಡೋಣ.
ಹಾ ಹಾ ದೇವ್ರ ಬನ್ನಿ ಗಿಡ ಬೇ ಎತ್ರಿ ಪೂಜೆ ಮಾಡಿವಿಲ್ಲ, ದೇವ್ರಿಗೆ ಹೋಗಿವಿ, ನಾಲ್ಕಕ್ಕ ಜಳಕ ಮಾಡೀವಿ. ನೋಡಲೆ ನೋಡಲೆ ನೋಡಲೆ. ಏ ಆ ಬೇ ಯವ್ವ ಎತ್ ಕೈ ಹಳೆಯಾಗ ಒಟ್ಟ ಅಂಜು
ವಾವ್, ಬರ್ಲಿ ಜೋರ ಚಪ್ಪಾಳೆ ನಮ್ಮ ಮಂದಿಗೆ. ಏಯ್, ಆಕಿ ಹೋಗ್ಲಾರ್ದನ ಎತ್ತಬೇಕನ ಕೈ? ಯಾವ ಯಾರು ಬನ್ನಿ ಗಿಡಕ್ಕೆ ಹೋಗಿಲ್ಲ ನೀವು?
ಐದಕ್ಕ ಎತ್ತ.
ಹಾ, ನಮ್ಮ ಅಕ್ಕ ಪುಣ್ಯ ಬರ್ಲಿ ನಿನ್ನ ಗಂಡಗ. ಕೈ ಎತ್ತಿ ಧೈರ್ಯ ಮಾಡಿ ಕೈ ಎತ್ತಿದಿ.
ಆ ಐದಕ್ ನೋಡಲಿ, ಐದಕ್ಕ ಎತ್ತೀವಿ ನಾವು.
ಯಾರ್ಯಾರ? ಹಾ, ಇಲ್ಲಿ ನಮ್ಮ ತಂಗಿ ಎತ್ತಿದ್ಲು. ಓಕೆ, ಯಾರು ಇಬ್ರ ಹೋಗಿರಿ ಊರ್ ಪಕ್ಕಿ?
ಕೇಳ, ಏ ಎದಕ್ಕೆ ಅನ್ಸ್ತೀರಿ? ಅಕ್ಕದಾಳಿಲ್ಲ.
ಅಕ್ಕದಾಳ ತುಂಬಿದ ಬ್ಯಾರ ಡಮ್ ಅಂತಾಳ ಬಿದ್ರ ಹೋಗಿಲಿ.
ಹಾ
ಹೋಗ್ಲಾರ್ದಾರು ಓದಿರಿ, ಹೋದಾರು ಓದಿರಿ.
ಹಾ
ಒಂಬತ್ತು ದಿನದಾಗ ಒಂದು ದಿನನ ದೇವ್ರ ಭೇಟಿ ಆಗ್ಯಾನ ನಿಮಗ?
ಹಾ ನಿಮ್ ದೋಸ್ತರಿಗೆ ಭೇಟಿಯಾಗ ಓಯ್
ಏಯ್, ನಮಗ ದಿನಾ ಭೇಟಿ ಆಕಾವ್.
ಹೆಂಗ?
ಎರಡ್ ಬ್ಯಾಡ ಮೂರು ಕ್ವಾಟ್ರಿ ಎಕ್ಸ್ಟ್ರಾ ಹೊಡೆದ್ವಿ ಅಂದ್ರ
ಹಾ
ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಹಾ
ಮುಂದೆ ಬಂದ ಕಂದ ಉಪ್ಪಿನಕಾಯಿ ಕೊಡ್ಲೆ ಚೀಪ್ಸ್ ಕೊಡ್ಲೆ ಅಂತಾವ.
ಹಾ ಓ
ಅಪ್ಪಿ,
ಅಲ್ಲ ಅಂತ ಅಂತ
ನಾವು ಕುಡಿದು ಓಣಿ ಹಿಡಿದು ಹೊಂಟ್ವಿ ಅಂದ್ರೆ ಯಾ ನಾಯಿನ ನಮ್ಮ ಮುಂದೆ ಬರೋದಿಲ್ಲ.
ಯಾಕ?
ಅದ್ರ ಮ್ಯಾಗ ನಾವು ಬಿದ್ದ ಅದು ಸತಿಗಿದ್ರ. ಇನ್ನೊಂದು, ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಹೆಂಗ?
ಎಲ್ಲ ಮಾರಿ ಅಳು ಹಚ್ಚಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾರ ಬಗ್ಗಾಕ ಅವರು.
ಅಲ್ಲ ಅಂತಿಂತದ್ ಕುಡು, ಶರೀರ ಅದಕ್ಕೆ ಹಾಳು ಮಾಡ್ಕೋತೀರಿ.
ಹಾ,
ಹಾಲು ಕುಡಿ, ಹಾಲು.
ನೀ ಏ ತಡಿ, ನೀ ಹಾಲು ಕುಡಿತಿಲ್ಲ?
ಆ ಆ ಹಾಲು ಕುಡಿತೀನಿ ನಾವು.
ಈ ಲೈಟಿಂಗ್ ಕಂಬಳಿಗಾಡ್ಸ
ಹಾ ನೀವು ಒಳಗಾಡ್ಸಿ ಲಟ್ಟಿಂಕಮ್ಮ
ನೀನ್ ಅವನು ಎರಡು ಬೇಡ ಮೂರು ಪೆಟ್ಟು ಹೊಡೆದ ಅಂದ್ರೆ ಎಲ್ಲ ಕಂಬ ತಾವಾಳಿಗಾಡ್ತಾವ.
ಏನ ಕುಡು.
ನೀ ಹಾಲು ಕುಡಿತಿಲ್ಲ?
ಹಾ
ಇನ್ನ ಮುಂಜಾನೆ ಯಾ ಹಾಲು ಕುಡಿತೀನಿ?
ಎಮ್ಮಿದು ಆಕಳದ್ದು.
ಎಮ್ಮೆ ಕುಡಿತಿ?
ಹಾ ನಮ್ಮವ್ವ ನಮ್ಮವ್ವ
ಎಮ್ಮೆ ಹಾಲು ಕುಡಿತಿ? ಏ ಭಾಳ ಚಲೋ, ಊರಾಗ ಅಡ್ಡಾಡಿ ಬಂದಿರುತ್ತವ.
ಇಲ್ಲವ, ಅದ್ರಾಗ ಏಲಕ್ಕಿ ಹಾಕಿ ಕೊಡ್ತಾಳ ನಮ್ಮ.
ಏಯ್ ಹಂಗಲ್ಲದ, ದಿನ ಮುಂಜಾನೆ ಎದ್ದು ಹಾಲು ತಿಕ್ಕಿ ನಾ ಹೇಳಿದ ಹಾಲು ಕುಡಿನಿ, ಹಾಲಲ್ಲಿ ಹೇಲಾಕಿ ಕುಡಿನಿ.
ಆ ತಿಕ್ಕಿ ಹೇಳ.
ಏಯ್ ಅವಿ ಸ್ಲಿಮ್ ಅಕ್ಕಿ ಸ್ಲಿಮ್, ಅವ ಸಿಂಟ್ಯಾಕ್ಸ್ ಅನ್ನೋದು ಬಿಡ್ತಾನ ನಿನಗ.
ಈಗ ಈಗ ನೋಡಿಲ್ಲ, ಈ ಕ್ಯಾಕಿ ಈ ಕ್ಯಾಕಿ ಹೊಡೋ ದೋಸ್ತರು ಇರೋದಿಲ್ಲ, ಕೊನೆಗೆ ನಾವ ಇರೋದು.
ಏಯ್ ಕುಂದ್ರ, ಏ ಏ ನೀವು ಕುಂದ್ರು, ನೀವು ಕುಂದ್ರು ಯವ್ವ.
ಏಯ್ ಓಯ್
ಏ ಬಿಡ, ಏಯ್ ಬಾಯ್ತ ಬಾ ಪಾಪ, ಈಗ ಹೊಸ್ದಾಗಿ ಸೌಂಡ್ ಮಾಡ್ಯಾವ ಮ್ಯಾ ಬಿದ್ದಿ.
ಇರಂಗಿಲ್ಲ ಇವರು, ಕೊನೆ ತನ ಇರುವಾರ ನಾವ.
ನಿಂತ ಮಾತಾಡ, ನಿಂತ ಮಾತಾಡ.
ಆ ನಾವ ಮಾತೆಯರು,
ಏ ಅಣಗುಳ್ರಿ,
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು.
ಕಡೆ ತನಕ ಬರೋರು ಯಾರ?
ನಾವ ದೋಸ್ತರು ಬರಲ್ಲ.
ಎಕ್ಸಾಂಪಲ್, ನಾಳೆ ನೀ ಸತ್ರ ಹೆಗಲು ಕೊಡೋರು ಯಾರು?
ಆ ಮಾತಾಡ್ರಿ, ಏನಾರ ಮಾತಾಡ್ರಿ.
ಏನು ಮಾತಾಡ್ಬೇಕು? ಇಷ್ಟೆಲ್ಲ ಹರಿಯಾಡ್ತಿಲ್ಲ.
ಆ ತಡಿ
ಏಯ್ ತಡಿ, ಒಂದು ಪ್ರಶ್ನೆ ಕೇಳ್ತೀನಿ ನಿನಗ.
ಹೇಳ.
ಮಡದಿ ಆದಾಕಿ, ಹೆಂಡತಿ ಆದಾಕಿ ತನ್ನ ಗಂಡಗ ಸರ್ವಸ್ವನ ದಾರಿ ಎರಿತಾಳ, ಆದ್ರ ಒಂದು ಕೊಡಂಗಿಲ್ಲ.
ಹಾ ಅದಕ್ಕೆ ಗಂಡಗ ಹಾ
ಏನು?
ಎಲ್ಲ ಕೊಡ್ತಾಳ. ಮಾಮ ನೀ
ನೀ ನನ್ನ ಕೈ ಬಿಡು, ಮಂದ್ಯಾಗ ಚಲೋ ಅಲ್ಲ.
ಮಾಮ
ಮಾಮ ಅನ್ಬೇಡ, ಮಮ್ಮಿ.
ನಾಯಿ
ಏ ನಾನ ಮಮ್ಮಿ ಅಂದ್ಬಿಡ್ತೀನಿ ನಿಂಗ. ಮಮ್ಮಿ ಮಮ್ಮಿ, ನಾನು ಜಾತ್ರೆ ಕಳ್ಕೊಂಡು ಇಪ್ಪತ್ತು ವರ್ಷ ತೊಟ್ಟ ಹಾಲ ಕುಡ್ದಿಲ್ಲ.
ಓ ಓ ಪಾಪು ಏ ಬಾರ ಬಾರ, ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು, ಬಾರ ಸ್ಕಿಪ್ ಆಕೈತಿ. ರೊಟ್ಟಿದು ಪಟ್ಟಿದ್ ಮಾತಾಡ್ಬಿಡು.
ಏಯ್ ತಡಿ, ನಿಂಗೆ ರೊಟ್ಟಿ ಮಾಡಕ್ ಬರ್ತಾನ?
ಹಾ ಮಂದ್ಯಾಗ ಅವಮಾನ ಮಾಡ್ತೀನಿ. ನಾ ಮನ್ಯಾಗ ಹೋಗಿ ಅಡಿಗೆ ಮಾಡೋದ ಬಿಡ್ತೀನಿ, ನಾ ಕಸ ಹೊಡಿಯಲ್ಲ.
ಏ ಏ ಅಪ್ಪಿ, ಲೈಸರು ನನಗೆ ಬಿಡಬೇಡ, ಈಕಿಗೆ ಬಿಡು. ನಿನಗ ನಾ ಪಿಗರ್ ಕಂಡ ಕಾಣತೀನಿ. ಏ ನನ್ನ ನನ್ನ ಶೆಡಿ ವಯವನ ಏಟು ಬರಿಗೆಟ್ಟಿಲ್ಲ.
ಬಾ ನೋಡ, ಮ ಹೊಲ್ದಾಗ ಕೆಲಸ ಮಾಡ್ತೀನಿ, ಮನ್ಯಾಗ ಕಸ ಮುಸ್ರಿ ರೊಟ್ಟಿ ಎಲ್ಲ ಮಾಡ್ತೀನಿ ನಾ.
ಯಾವ ಹೊಲ ಕೆಲಸ ಮಾಡ್ತಿ?
ಇದು ಎರಿ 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 ಆಯ್ ಎರಿ ಎರಿ
ಅವಿ ಇದು ಎರಿ ಅಲ್ಲಿ ಪಕ್ಕ ಮಸಾರಿ ಐತಿದ.
ತಡ್ರಿ, ಆ ತಡಿ ಬೈ. ನೋಡಿ, ಎರಿ ಅಂದ್ರ ತಲಿ ತೋರ್ಸ್ರಿ, ಮಸಾರಿ ಅಂದ್ರ ಮಕ್ಕ ತೋರ್ಸ್ರಿ.
ಹಾ, ಮತ್ತು ಸೌಳಿದ್ರ ಹೋಲ್ ಬಿಡ.
ಹಾ
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಅದೇನು ಗೊತ್ತಿಲ್ಲ, ಅದು ನೀರು ಬಿಸಿ ಇಡ್ತೀವಿ, ಆ ಹಿಟ್ಟು ಸಾಣಿಸ್ತೀವಿ.
ಹಾ
ಆಯ್ ತಡಿ.
ತಡಿ, ನೀ ಸುಮ್ಮನೆ ಮಾತಾಡ್ಬೇಡ. ನೀ ಏ ಮುದಿಕೆ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಮತ್ತ ಮಮ್ಮಿ
ಸುಮ್ಮನೆ ಬೇ, ನೀ ಹೇಳ, ಹೆದರ್ಬೇಡ, ನಾ ಅದೀನಿ ನಿನ್ನ ಹಿಂದ.
ಹಾ ಹೇಳಿದ್ರು ಹುಡುಗರು, ಹಾ ಹೇಳಿದ್ರಲ್ಲ ಹುಡುಗ, ಬೆಂಕಿ ಹಚ್ಬೇಕು.
ಸುಮ್ಮಿರು. ಹಾ, ಹಿಂಗ ಬೆಂಕಿ ಹಚ್ಚ ಹಚ್ಚ ಮನಿ ಮುರಿದ್ರು ನಿಮ್ಮವ್ರು ನೀವು.
ನೋಡಿಲ್ಲ, ನಾವು ಬೆಂಕಿ ಹಚ್ಲಿಕ್ರ ನಿನ್ ಹೊಟ್ಟೆ ತುಂಬೋದು ಯಾವಾಗ, ರೊಟ್ಟಿ ಆಗೋದು ಯಾವಾಗ? ಮಾತಾಡ ನಿನ್ನ ಅವನು.
ನಮ್ಮ ಅಪ್ಪ ದುಡಿದ ಜೋಳ ತಂದು ಹಾಕ್ಲಿಕ್ಕೆ ನೀ ಎಲ್ಲಿಂದ ಮಾಡ್ತಿದ್ಯ ಬುಬ್ಬಣಿ ರೊಟ್ಟಿನ? ಹೌದಿಲ್ಲ ಅಣ್ಣ? ನೋಡ, ಇಬ್ರು ಕಾಕಾಗಳು ಏನಂತಾರ ಗೊತ್ತನ ಅವ್ರ?
ಏನಂತ?
ಏನು ಮಾಡುದಿಲ್ಲ ಮೈಲಾರಿ, ಬರುದು ಬಂದು ಒಂದ್ ಇಪ್ಪತ್ತು ವರ್ಷ ಹಿಂದೆ ಬರ್ಲಿಲ್ಲಿಕ್ಕೆ ನಮ್ಮ ಊರಿಗೆ.
ಯಾಕ
ಹಿಡ್ದ ಬಾವು ಕನ್ಸಕ.
ನಡಿ ನಿಂಗಂದ್ರೆ ನಾ ರೊಟ್ಟಿ ಮಾಡೋಲ್ಲ ನೋಡು. ಓ
ಅವೇ ಹೋಲಿ, ಒಂದು ಸೇರಿಗೆ ಏಸ್ ರೊಟ್ಟಿ ಅಕ್ಕವು?
ಹಾಯ್ ಗೊತ್ತೈತ್ ನಂಗೆ. ಆರು
ಅವೇನು ಮನುಷ್ಯರ್ ತಿನ್ನೋ ಅಲ್ಲವು.
ಅಲ್ಲಿ ಬೇಚಗ ಒಂದು ಸೇರಿ ತಡಿ, ಒಂದ್ ಸೇರಿ ಹಿಟ್ಟಿಗೆ ಆರು ರೊಟ್ಟಿ ಅಂದ್ರೆ ದನ ತಿನ್ನು, ಮನುಷ್ಯರು ತಿಂತಾರ. ನಾನು ಯಾರು?
ಎಲ್ಲದ ನಿಮ್ ಚಿಗೋ?
ನಮ್ ನಮ್ಮ ಮಮ್ಮಿ.
ಏ ಎಂಥ ಮಗನ ಹಿಡ್ದೀಯ ಯಾವ ಏಸ್ತೀನಿ
ಏ ಏನಾಗೈತಿ ನೋಡ, ಕಲರ್ ಆಗಿಲ್ವಾ, ಕದರ್ ಆಗಿಲ್ವಾ, ಖಡಕ್ ಆಗಿಲ್ವಾ?
ಯಪ್ಪ ಸತ್ತಿರ್ತಡಿ.
ಏಯ್ ಬಿಡ,
ಅಲ್ಲ ಇದು ಇಬೇ ಮಮ್ಮಿ ಏ ಸಾಕವ್ ಸೊನ್ನೆ ಮಾಡ್ರಿವ. ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಇಲ್ಲ ನೋಡು.
ಏ ತಡಿ, ನೀ ಬದಾಮಿ ಬಗ್ಗೆ ಗೊತ್ತೈತಿಲ್ಲ?
ಹಾಂ ಬದಾಮಿ
ಬದಾಮಿ ಬಗ್ಗೆ ಗೊತ್ತೈತಿಲ್ಲ?
ಹಾ ಗೊತ್ತೈತಿ.
ನೀನು ಬದಾಮಿ ತಾಲೂಕ್ನ್ಯಾಗ ಹೌದಿಲ್ಲ?
ಹೌದು.
ಬದಾಮಿಗೆ ಮೊದಲಿನ ಹೆಸರು ಏನಿತ್ತು?
ಆ ವಾತಾಪಿ ವಾತಾಪಿ.
ತಾಡಿ, ಬದಾಮಿ ಒಳಗ ವಾತಾಪಿ ಗುಡ್ಡ ಎಲ್ಲೈತಿ?
ಆ ಮೇನ್ ಬಸ್ತಿ ಮೇನ್ ಬಸ್ತಿ ಮೇನ್ ಬಸ್ತಿ ಮೇನ್ ಬಸ್ತಿ ಮೇನ್ ಬಸ್ತಿ ಮೇನ್ ಬಸ್ತಿ.
ಮೇನ್ ಬಸ್ತ್ಯಾಗ.
ಆ
ಎಷ್ಟನೇ ಮೇನ್ ಬಸ್ತಿ ಮುಂದೈತಿ?
ಸೊನ್ನೆ ಮಾಡ್ರಿ.
ಅವೇ ನಮ್ಮ ಬ ನಮ್ಮ ಬದಾಮಿ ಮಂದಿ ಹೆಂಗೈತಿ ಗೊತ್ತನಿಲ್ಲ?
ಯವ್ವ
ಏಯ್ ನಮ್ಮ ಬದಾಮಿ ಮಂದಿ ನೇರದಿಟ್ಟ ನಿರಂತರ ಸೊನ್ನಿ ಪನ್ನಿ ಬಗ್ಗು ಮಂದಿ ಅಲ್ಲಿದೆ.
ಹೊಟ್ಟಿ ಕಿಚ್ಚದಾವ ಇವು.
ಪ್ರೀತಿಯಿಂದ ಬಂದ್ರೆ ಜೀವಕ್ಕೆ ಜೀವ ಕೊಡ್ತಾರ.
ತಡಿ ಹೇಳ್ತೀನಿ.
ಏಯ್ ಬಿಡ, ಅದನ್ನೆಲ್ಲ ಬಿಟ್ಟು ಮೂರು ವರ್ಷ ಆತವ್ರ.
ಆಯ್ ನನಗೆ ಗೊತ್ತಿಲ್ಲ, ನೀ ಹೇಳ ನೀ ಹೇಳ.
ಏನ
ಏನ ಅಂದೆಲ್ಲ.
ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಬಹಳ ಖುಷಿ ರೀ. ಚಾಲುಕ್ಯರ ನಾಡು, ಕಲ್ಪ ಕಲೆಗಳ ತವರೂರು ನಮ್ಮ ಬಾದಾಮಿ ತಾಲೂಕಿನ ಹನುಮಸಾಗರ ಗ್ರಾಮಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡ್ರಿ. ಈ ಒಂದು ಗ್ರಾಮದ ಸುತ್ತಮುತ್ತಲ ಎಲ್ಲ ನನ್ನ ಕಾಲೇಜಿನ ಸ್ನೇಹಿತರದರ, ನಾನು ಕಲ್ತಿರ್ತಕ್ಕಂಥ ಕಾಲೇಜೊಳಗೆ ಬಹಳ ಜನ ಸ್ನೇಹಿತರದಿರಿ, ಈ ಊರೊಳಗೂ ಅದಾರ, ಪ್ರತಿಯೊಂದು ಈ ಹಳ್ಳಿಗಳೊಳಗದಾರ. ಈ ಭಾಗಕ್ಕೆ ಬರಕ ಭಾಳ ಖುಷಿ, ನಾವು ಭಾಳ ಖುಷಿಯಿಂದ ಓಡಿ ಬರ್ತೀವಿ ಕಾರ್ಯಕ್ರಮಕ್ಕೆ. ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀವಿ. Thank you, thank you.